ಏಯ್! ಸಿಡಿಲು ಗುಡುಗಿನ ಹಾರ್ಬಟಕ್ಕೆ ಕಾರ್ ಮೋಡಗಳ ಕರಗಿ ನೀರಾದಂತೆ ಈ ಶ್ರೀಮಂತ ಶ್ರೀಮಂತ ಕುಬೇರನ ಹಾರ್ಬಟಕ್ಕೆ ಬೆರೆತು ಬೆರಗಾಗಬೇಕು ಈ ಊರಿನ ಬಡ ಬಿಕಾರಿ ನನ್ನ ಮಕ್ಕಳು. ಏಯ್! ಶಾಂತಿ ಎಂಬ ಸುರಲೋಕದಲ್ಲಿ ಸುರಲೋಕಕ್ಕೆ ಸೋಪಾನ ಕಟ್ಟಿ ಅಟ್ಟಾಸದಿಂದ ಮೆಟ್ಟಿ ಮೆಟ್ಟಿ ಮೆರೆತಿದ್ದ ಈ ದಿಟ್ಟ ಸೌಕರ್ಯನಿಗೆ ಎದುರಾಗಿ ನಿಂತರಲ್ಲ ಈ ಊರಿನ ಬಡ ಬಿಕಾರಿ ನನ್ನ ಮಕ್ಕಳು. ಲೇ ಸತ್ಯ, ಲೇ ಸತ್ಯ, ನನ್ನ ನಿನ್ನ ನಡುವೆ ನಡೆದಿದ್ದು ಆಸ್ತಿಯ ರಣರಂಗ. ಈ ರಣರಂಗದಲ್ಲಿ ಈ ರಾವಣನ ದರ್ಬಾರ್. ಈ ನನ್ನ ದರ್ಬಾರಿನಲ್ಲಿ ಆ ನಿನ್ನ ಹೆಂಡತಿಯ ಶೀಲವನ್ನು ಸುಟ್ಟು ಹಾಕಿ ಆ ನಿಮ್ಮ ಅಣ್ಣ ತಮ್ಮಂದ್ರಿಗೆ ತಕ್ಕ ಉತ್ತರ ಕೊಡದೆ ಬಿಡಲಾರ ಈ ಕಲಿಯುಗದ ಕುಬೇರ. ಲೇ ಮಕ್ಕಳ, ಈ ಸಿಂಹದ ಜೋಡಿ ಸರಸಾಡುವುದು, ನೀರಿನಲ್ಲಿ ಜಪ ಮಾಡುವುದು ಎರಡು ಒಂದಲೇ ಮಗನೇ. I am Raj, G H ಕ್ಯಾಂಪ್ಗೆ number one rowdyism, underworld don. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಇತಿಹಾಸ, ಇಂದಿನ ಇತಿಹಾಸವನ್ನು ತಿರುಗಿ ತಿರುಗಿಸಿ ನೋಡಿದರೆ ಆ ರಾಮ ಹುಟ್ಟಿದ್ದು ಆ ರಾವಣನ ಅಂತ್ಯ ಆಡಲು, ಶ್ರೀಕೃಷ್ಣ ಜನಿಸಿದ್ದು ಕಂಸನನ್ನು ಕೊಂದು ಹಾಕಲು, ಪಾಂಡವರು ಜನನವಾಗಿದ್ದು ಕೌರವರನ್ನು ನಿರ್ವಂಶ ಮಾಡಲು. ಆದರೆ ಈ ರಾಜ್ಯವರನ್ನು ಹುಟ್ಟಿದ್ದು ಆ ಸತ್ಯದೇವನ ಆಸ್ತಿಯನ್ನು ಸರ್ವನಾಶ ಮಾಡಲು.
ಅದರಂತೆ ಗಾಂಧಿಯ ಅಂತ್ಯವಾಯಿತು ಆ ನಾಥೂರಾಮ್ ಗೋಡ್ಸೆಯಿಂದ. ಆದರೆ ಈ ಕಲಿಕಾಲದ ಇತಿಹಾಸವನ್ನು ಕೆದಕಿದರೆ ಅದರಲ್ಲಿ ಕಾಣಿಸಿಕೊಳ್ಳುತ್ತದೆ ಈ ರಾಜ್ಯವರ್ಧನ ಕರಳ ಚರಿತ್ರೆ. ಜೀವನದಲ್ಲಿ ಅಂದುಕೊಂಡದ್ದೆಲ್ಲವನ್ನು ಸಾಧನೆ ಮಾಡಿಕೊಂಡು ಸಾಧಕನಾದ ಈ ರಾಜ್ಯವರ್ಧನೆ ನನ್ನ ಸಾಧನೆ ಹಾದಿಗೆ ಅಡ್ಡ ಬಂದವರನ್ನೆಲ್ಲ ಮುಗಿಸಿ ಕರಳ ಚರಿತ್ರೆಯನ್ನೇ ಸೃಷ್ಟಿಸಿದ್ದಾನೆ ಈ ಕಲಿಯುಗದ ಕುಬೇರ. ನನ್ನ ರಿಯಲ್ ಎಸ್ಟೇಟ್ ಬಿಸಿನೆಸ್ ನಲ್ಲಿ ಅಡ್ಡ ಬಂದ ಆ ಬಾಂಬನಾಗನನ್ನು ಅವನ ಬಾಂಬ್ ಅವನ ಸೊಂಟಕ್ಕೆ ಸುತ್ತಿ ಉಡಾಯಿಸಿದ್ದಾಯ್ತು. ಇನ್ನು ನನ್ನ ಕೋಟಾ ನೋಟಿನ ದಂಧೆಯಲ್ಲಿ ಅಡ್ಡ ಬಂದ ಆ ಕಾಕಿ ಪಡೆಯನ್ನು ಸುಟ್ಟು ಸುಟ್ಟು ಭಸ್ಮ ಮಾಡಿದಾಯ್ತು. ಇನ್ನು ನಾನು ಕಾಲೇಜ ಕಾಲೇಜ ಕನ್ಯರು ಕಣ್ಣಿಟ್ಟ ಇನ್ನು ನನ್ನ ಕಾಲೇಜ ಕನ್ಯರ ಮೇಲೆ ಕಣ್ಣಿಟ್ಟ ನನ್ನ ಹೂ ಮಂಚಕ್ಕೆ ಬರಲಿಲ್ಲವೆಂದು ಅವರನ್ನೆಲ್ಲ ವಿದೇಶಕ್ಕೆ ವಿದೇಶಕ್ಕೆ ಪಾರ್ಸಲ್ ಮಾಡಿದಾಯ್ತು. ಇನ್ನು ನನ್ನ ಅಂಗಿನಲ್ಲಿ ಗೆದ್ದು ಅಧಿಕಾರ ಗದ್ದಿಗೆ ಮೇಲೆ ಮುಕ್ತಿ ಹೊಡೆದು ಕುಳಿತಿರೋನಲ್ಲ ಆ ಗೃಹ ಮಂತ್ರಿ, ಮಂತ್ರಿಗೆ ಮರಣದ ಮುಹೂರ್ತವನ್ನು ಇಟ್ಟು ಬೈ ಎಲೆಕ್ಷನ್ ಸಾರಿ ಆ ಸ್ಥಾನಕ್ಕೆ ನಾನು ಕೇವಲವಾಗಿ ಟೈಮ್ ಪಾಸ್ಗೆ ಎಂದು ಇಟ್ಟುಕೊಂಡಿರುವ ಆ ನನ್ನ ಸೂಳೆ ಸರೋಜನನ್ನು ಗೆಲ್ಲಿಸಿ ಈಗಿನ ರಾಜಕೀಯ ಧೂರ್ಣರಿಗೆ ನನ್ನ ಕೆಪಾಸಿಟಿ ಅನ್ನೊಂದು ತೋರಿಸಲೇಬೇಕು. ಅದೆಲ್ಲಕ್ಕಿಂತ ಮುಂಚಿತವಾಗಿ ಆ ಸತ್ಯದೇವನ ಆಸ್ತಿಗೆಲ್ಲ ಬೇಲಿ ಸುತ್ತಿ ಅವನ ಜಮೀನು ಪಕ್ ಅವನ ಜಮೀನು ಪಕ್ಕದಲ್ಲಿರುವ ಸಾವಿರಾರು ಎಕರೆ ಸರ್ಕಾರಿ ಭೂಮಿಯಲ್ಲಿ ನೂರು ಎಕರೆ ನನ್ನದಾಗಿ ಮಾಡಿಕೊಳ್ಳಲೇಬೇಕು. ಆ ಜಮೀನಿನಲ್ಲಿ ಆ ಜಮೀನಿನಲ್ಲಿರುವ ನಿಧಿಯನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಎದುರಿಸಿದರೆ ಎದುರುವ ಜಾಯ್ಮಾನ್ ಅವನದೆಲ್ಲಂದು ತೋರಿಸುತ್ತಿರುವ ಆ ಸತ್ಯದೇವ ಅವನ ಪ ಅವನ ತಮ್ಮ ಪರಶುರಾಮನಿಗೆ ಜೋಡು ಗುಂಡಿಗೆ ಪಡೆದು ನೂರು ಆನೆ ಬಲ ಪಡೆದ ಐರಾವತನಿವನೆಂದು ಸಾಬೀತು ಮಾಡಿ ತೋರಿಸಲೇಬೇಕೇ.
ಯಪ್ಪ ದಣೇರ, ಇವನ್ನ ಯಾವ್ದು ಕೊಂಡು ತಮ್ಮಂದಿ ನೋಡ್ರಿ ಈ ಮಗನ್ನ ನೋಡಕ ಒಂದ್ ನಮ್ಮನೆ ನಾಯಿ ಕಟ್ಟ ದಾರಾಗ್ಯಾನ ಈ ಮಗ. ಏ ನಮ್ಮನೆ ಹಾರಾಡ್ತಾಳ್ರಿ ದಣೇರ. ಮೊದಲು ಇವನು ಸರಿಯಾಗಿ ಬೆಂಡ್ ಹತ್ಬೇಕು ನೋಡ್ರಿ.
ಹಾರ್ಯಾಡಬೇಡಲೇ ಸಾವುಕಾರ, ಹಾರ್ಯಾಡಬೇಡ. ಹುಚ್ಚ ನಾಯಿಯಂತೆ ಬೊಗಳಬೇಡಲೇ ನಾಯಿ ನನ್ನ ಮಗನೇ. ಏ ರಾಜವರ್ಧನ, ಜೀವನ ಮೇಲೆ ಭಯ ಬಂದ್ಬಿಟ್ಟು ಸುತ್ತ ಹುಡುಗರನ್ನ ಹಾಕೊಂಡು ನಿಂತೆಲ್ಲೋ ನಿನ್ನ ಅಮ್ಮನ ಜುಟ್ಟು. ಲೇ ರಾಜವರ್ಧನ, ಏಕೆ ನನ್ನನ್ನು ಇಲ್ಲಿವರೆಗೆ ಎಳೆದು ತರಿಸಿರುವೆ?
ಏಯ್, ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು ಅಂತ ತಾನೇ ನಿನ್ನನ್ನು ಈ ಜಾಗಕ್ಕೆ ಕರೆಸಿದ್ದು. ಕರ್ಕೊಂಬಂದಿದ್ದು ನಮ್ಮ ಹುಡುಗರೇ, ಕರೆಸಿದ್ದು ನಾನು. ಯಾಕಪ್ಪ ಈ ರಾಜ್ಯವರ್ಧನ ಎದುರು ಹಾಕೊಂಡೆ, ಯಾಕಪ್ಪ ಇವನ ತಾಡಿದೆ ಅಂತ ಒಂದೊಂದು ದಿನ ಒಂದೊಂದು ನಿಮಿಷ ನಿದ್ರೆ ಇಲ್ಲದೆ ಬದುಕಬೇಕು. ಇನ್ನು ಮುಂದೆ ನನ್ನ ಹುಡುಗರು ತೊಂದ್ರೆನ ಕೊಡ್ತಾನೆ ಇರ್ತಾರೆ, ಕಣ್ಣಲ್ಲಿ ಬಳ್ಳಿಟ್ಟು ಆಟ ಆಡಿಸ್ತಾನೆ ಇರ್ತಾರೆ. ಲೇ ಪರಿಶ, ಯಾಕೆ ಅಂತ ಗೊತ್ತಿಲ್ಲವೇನಲೇ ಬಡ್ಡಿಯ ಮಗನೇ? ಎಲ್ಲ ಗೊತ್ತಿದ್ದರು ಮತ್ತೇಕೆ ನಾಟಕ ಮಾಡ್ತಿರಲೇ ಹುಚ್ಚು ನಾಯಿ ನನ್ನ ಮಗನೇ?
ಸಾಕು, ಬಾಯಿ ಮುಚ್ಚಲೇ ಶಾಟ ನನ್ನ ಮಗನೇ. ಕಚ್ಚ ಹುಚ್ಚು ನಾಯಿನ ಹಟ್ಟಾಡ್ಸ್ಕೊಂಡು ಕೊಚ್ಚ ಹಾಕವ್ ನಾನು. ಪಕ್ಕದಲ್ಲಿ ನಿಂತ್ಕೊಂಡು ಒದ್ರಾಡೋ ನಾಯಿ ನನ್ನ ಮಗ ನೀನು. ಆ ಕೋಟೆ ನಂದು, ಈ ಕೋಟೆ ನಂದಂತೂ ಬಾಂಡ್ರ ಹಾಕುದು ಬಗಳಾಡುವ ನಾಯಿ ನನ್ನ ಮಗ ನೀನು. ನಿನಗೆಲ್ಲ ಗೊತ್ತಿದ್ದು ಮತ್ತಾಕೆ ನನ್ನನ್ನು ಇಲ್ಲಿವರೆಗೆ ಎಳೆದು ತರಿಸಿರುವೆ? ಅದು ನನ್ನ ಅಣ್ಣ ಇಲ್ಲದ ಸಮಯ ನೋಡಿ ಈ ತರದ ಕೆಲಸ ಮಾಡಿರುವೆಯಲ್ಲ. ಈ ವಿಚಾರ ಏನು ನನ್ನ ಅಣ್ಣನಿಗೆ ಗೊತ್ತಾದರೆ ನಿನ್ನ ಉಸಿರು ನಿಲ್ಲುತ್ತದೆ ಮಗನೇ. ಹುಷಾರು.
ಏಯ್ ಹುಚ್ಚು ನಾಯಿ ನನ್ನ ಮಗನೇ, ಮಳೆ ಜೊತೆ ಆಟ ಆಡಿದ್ರೆ ಬೆಂದೋಗ್ತೀಯ, ಬೆಂಕಿ ಜೊತೆ ಆಟ ಆಡಿದ್ರೆ ಸುಟ್ಟು ಸುಟ್ಟು ಹೋಗ್ತೀಯ. ಬಟ್ ಈ ರಾಜ್ಯವರ್ಧನ ಎದುರು ಹಾಕೊಂಡ್ರೆ ನರಳಿ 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 ನರಕ ನರಕ ಕಾಣ್ತೀಯಲೇ ಮಗನ.
ಲೇ ಪರಿಚ, ನಿನ್ನ ಅಣ್ಣ ಏನು ದೊಡ್ಡ ಪೈಲ್ವಾನಲ್ಲ ಲೇ ಮಗನೇ. ನಿನ್ನ ಅಣ್ಣ ನಿನ್ನನ್ನು ಹುಡುಕಿಕೊಂಡು ಬಂದು ನನ್ನ ಉಸಿರು ನಿಲ್ಲಿಸೋದ್ರೊಳಗೆ ನಿನ್ನ ಅಣ್ಣನನ್ನು ಹರಿದು ತಿಂದು ಬಿಡ್ತಾರೆ ಈ ನನ್ನ ದಾಂಡಿಗರು.
ಏ ರಾಜವರ್ಧನ, ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಪೋಸ್ ಕೊಡ್ತಾ ಇರ್ತಲ್ಲ, ಕಾಣಿಸಲ್ಲ ನಿನ್ನ ಹುಲಿಗಳನ್ನ? ಎಲ್ಲೇ ಎಲ್ಲೇ ಸಿಂಹಲ್ಲ ವಿಟಿ ದಾಂಡಿಗರ ದಂಡು ಕಟ್ಟಿಕೊಂಡು ನಾನೊಬ್ಬನೇ ದೊಡ್ಡ ನಾಯಕನೆಂದು ನಿಗಿರಾಡುವ ನೀನು ನಿನ್ನ ದಾಂಡಿಗರು ನನ್ನ ಸೊಂಟದಲ್ಲಿರುವ ಗಂಡುಗಳಿಗೆ ಹಾವತಿಯಾಗದು ಈ ಕ್ಷಣ ಕಾಲದ ಕೆಲಸ. ಲೇ ನನ್ನ ಮಗನೇ ರಾಜ್ಯವರ್ಧನ, ನಿನ್ನನ್ನು ಇಲ್ಲಿವರೆಗೂ ಯಾರು ಕೆಣಕಿಲ್ಲ, ನಿನಗೆ ಎದುರಾಗಿ ತೊಡೆ ತಟ್ಟು ನಿಂತಲೆ ಎಂದು ಉಂಬತನದಿಂದ ಮೆರೆಯಬೇಡ. ನಾನು ನನ್ನ ಕೋಪಾಗ್ನಿಯಿಂದ ಸೀಮೆ ದಾಟಿ ಗಂಜ ಗಂಡದೆ ಗಂಡುಗಲಿ ಆಗಿ ನಿನ್ನಂತ ಪುಂಡನ ಪಾಲಿಗೆ ಪ್ರಚಂಡನಾಗಿ ತೊಡೆ ತಟ್ಟುತ್ತೀನಿ, ಬಾರಲೇ ನನ್ನ ಮಗನೇ.
ಲೇ ಪರಿಚ, ಲೇ ಪರಿಚ, ತೊಡೆ ತಟ್ಟಿದವರೆಲ್ಲ ಹೀರೋ ಆಗಕ್ಕಾಗಲ್ಲ, ಖಡ್ಗ ಹಿಡಿದವ್ರು ಯಾರು ಖಡ್ಗ ಹಿಡಿದವರೆಲ್ಲ ಮದಕರಿ ನಾಯಕ ಆಗಕ್ಕಾಗಲ್ಲ. ನೀನೆಷ್ಟೇ ನಿಗರಾಡಿದರು ಈ ರಾಜ್ಯವರ್ಧನ ಒಂದು ಕೂಲು ಕೂಲ್ ಕಳಕ್ಕಾಗಲ್ಲ ಲೇ ನನ್ನ ಮಗನೇ. ಲೇ ಪರಿಚ, ಬಾಯಿ ಬಿಗಿಡ್ದು ಮಾತನಾಡಲೇ ಬಡ್ಡಿಯ ಮಗನೇ. ಅಮ್ಮಿನಿಂದ ಉಸಿರೆತ್ತಿದ್ರೆ ನಿನ್ನ ಸೋಲು ನಡಗಿಸಿ ನಿನ್ನ ಹಲ್ಲುಗಳನ್ನು ಉದುರಿಸಿ ಬಿಡುತ್ತೇನೆ. You be careful.
ಲೇ ರಾಜ್ಯವರ್ಧನ, ನಾನು ಬರೋವರೆಗೂ ಮಾತ್ರ ನಿಮ್ಮಂತ ಚಿಡ್ರಗಳವ. ಈ ಪರಶುರಾಮ ಹಿಂಟ್ರಿ ಕೊಟ್ರೆ ಇನ್ನು ಇವಂದೇ ಇವಂದೇ ಅವ. ಏ ಸೌಕರ, ನನ್ನ ಹಲ್ಲು ಉದುರಿಸಿ ಸಲ್ಲ ಅಡಗಿಸುವ ಗಂಡುಗಳು ಏನಲ್ಲ ನೀನು? ಬಂಡೆಗಲ್ಲನ್ನು ಗುದ್ದಿ ನೀರು ತಂದು ಹಸಿವಾದಾಗ ಕಾಡು ಪ್ರಾಣಿಗಳ ಹಸಿ ಮಾಂಸ ತಿಂದು ನಿನ್ನಂತ ದಾಂಡಿಗರಂತ ನೂರಾರು ಜನ ದಾಂಡಿಗರು ಬಂದರು. ಒಂದು ಏಟಿಗೆ ಕಡಿದು ಮಲಗಿಸುವ ಈ ಗಂಡುಗಳಿಗೆ ಹಲ್ಲು ಉದುರಿಸಿ ಒಂದು ಹೇಳಿ ಆ ಚಂಡ ನನ್ನ ಮಗನೇ.
ಲೇ ಪರಿಚ, ನನ್ನ ಮನೆಯಲ್ಲಿ ನಿಂತು ಅದು ನನಗೆ ಮಗನೇ ಎನ್ನುವೆಯಾ? ಲೇ ಬಡ್ಡಿಯ ಮಗನೇ, ನನಗೆದುರಾಗಿ ತೊಡೆ ತಟ್ಟಿ ಚಿಟಿಕೆ ಹೊಡೆದು ಮಾತನಾಡಿದ ಅದೆಷ್ಟು ನರ ಮಾನವರನ್ನು ನರಕದ ಬಾಗಿಲಲ್ಲಿ ನಿಲ್ಲಿಸಿ ನರನಾಡಿಗಳನ್ನು ಚಿತ್ರ ಚಿತ್ರ ಮಾಡಿದ ಛಲಗಾರ ಕಣೋ ಈ ಛಲದಂಕ ಮಲ್ಲ.
ಲೇ ರಾಜವರ್ಧನ, ನನ್ನಂತವನ ನರಕಿತ್ತುವ ನಾಮರ್ಥ ನೀನಾಗಿದ್ದರೆ ಹೀಗೇಕೆ ನಿಲ್ಲುತ್ತಿದ್ದೆ ಸಣ್ಣನಂತೆ? ಗಾಂಡಿಗರನ್ನು ಕಳಿಸಿ ಹುಲಿಗೆ ಪಂಜರ ಹಾಕಿ ಎಳೆ ತಂದಂತೆ ತರುತ್ತಿರಲಿಲ್ಲ. ನೋಡು, ಈ ಹುಲಿ ಹೆಬ್ಬುಲಿಯಂತೆ ಬೋರ್ಗರೆಯುವ ಮೊದಲೇ ಬೆಟ್ಟು ಕಳಿಸಿ ಬಿಡಲೇ ನಿನಗೆ ಕ್ಷಮ.
ಹುಲಿ ಏಯ್ ಯಪ್ಪುಲಿ ಏಯ್ ಲೇ ಬಚ್ಚ ನನ್ನ ಮಗನೇ, ಇಲಿಯಂತೆ ಬೋನಿನಲ್ಲಿ ಬಿದ್ದಿರುವಾಗ ನೀನೆಂದಿಗೂ ಹುಲಿ ಆಗಲು ಸಾಧ್ಯವಿಲ್ಲ. ಈ ರಾಜ್ಯವರ್ಧನ ನರಲೋಕವೆಂಬ ನರಕದ ಸಾಮ್ರಾಜ್ಯದಲ್ಲಿ ಹೊಂಚು ಹಾಕಿ ನಿಂತಿರುವಾಗ ಈ ರಾಜ್ಯವರ್ಧನ ಮುಂದೆ ನಿನ್ನ ಆರ್ಭಟ ಏನೆಂದು ನಡೆಯಲಾರದಲೇ ಮಗನೇ. ದುರಂಕಾರದಿಂದ ವರ್ತಿಸಿ ಈ ಪುಂಡನ ಕೈಯಲ್ಲಿ ಚೆಂಡಾಟ ಆಡಲು ಕೊಡಬೇಡ ಈ ನಿನ್ನ ರುಂಡವನ್ನು. ದೇವಲೋಕದ ಬ್ರಹ್ಮನಿಂದಲೇ ಕಂಚಿನ ಪತ್ರದಲ್ಲಿ ಬರೆಸಿಕೊಂಡು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಆರ್ಭಟಿಸುವ ದರ್ಪದ ಹುಲಿವ ಎಂದು.
ಗೆಳೆಯರ, ಸುಮ್ಮನೆ ತಡ್ಕೋರಿ. ಸಾ ನಾನ ನಾನು ಒಲಿ ನೀನು ಒಲಿ ಅಂತ ಸುಮ್ಮನೆ ಯಾಕೆ ವಾದ ಮಾಡ್ತೀರ? ಇವನ ಮೊದಲ ಕರೆಸಿದೆ ವಿಚಾರ ಮೊದಲು ವಿಚಾರ ಮಾಡ್ಕೋರ.
ಲೇ ಬಡ್ಡಿಯ ಮಗನ ಪರಿಚ, ನಿನಗೆ ಮೊದಲೇ ಹೇಳಿದ್ದೆ, ಆ ಅರಣ್ಯ ಪಕ್ಕದಲ್ಲಿರುವ ಜಮೀನ್ ನನಗೆ ಬಿಟ್ಟು ಕೊಡಿ, ನನ್ನ ಊರು ಮುಂದಿನ ಹಳ್ಳದ ದಂಡೆ ಜಮೀನ್ ನಿನಗೆ ಕೊಡುತ್ತೇನಂತ. ಆದರೆ ನೀವು ಪೂರ್ವಜರು ಮಾಡಿಟ್ಟ ಆಸ್ತಿ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡಿಕೊಂಡು ಬಂದಿದ್ದೀರಿ ಅಂತ ನನ್ನ ಅಪಾರ ತಿರಸ್ಕಾರ ಮಾಡಿದ್ದೀರಿ. ಈಗ ಅದರ ವ್ಯಾಜ್ಯ ಕೋರ್ಟಿನಲ್ಲಿದೆ. ಅದು ಎಲ್ಲ ತೀರ್ಮಾನ ಆಗಿ ಬರೋವರೆಗೂ ನೀವೆಲ್ಲ ಮುದುಕರಾಗಿ ಹೋಗಿಬಿಡ್ತೀರಿ. ಈಗಲೂ ಆಲೋಚನೆ ಮಾಡಿ ನೋಡಲೇ ಬಡ್ಡಿಯ ನನ್ನ ಮಗನೇ.
ಆಯ್ತು, ಬಾಯಿ ಮುಚ್ಚಲೇ ಸಣ್ಣ ನನ್ನ ಮಗನೇ. ಕೊರಟು ಕಚೇರಿ ಅಂದ ತಕ್ಷಣ ಎದುರು ಹೇಳಿ ನನ್ನ ಮಕ್ಕಳು ನಾವೆಲ್ಲ. ಸತ್ಯಕ್ಕೆಂದು ಸಾವಿಲ್ಲ, ಸುಳ್ಳಿಗೆಂದು ಸುಖವೇ ಇಲ್ಲ. ತಡವಾದರೂ ಸರಿ ನ್ಯಾಯದ ಕಡೆ ತಕ್ಕಡೆ ತೂಗುತ್ತದೆ. ನನ್ನ ಮಗನೇ ರಾಜವರ್ಧನ, ಅದರ ತೀರ್ಮಾನ ಕೋರ್ಟಿನಲ್ಲಿ ಆಗಲೇ ಬಿಡಲೇ ನೀನೇನು ಹೇಳುತ್ತಿ?
ತಾತ ಮುತ್ತಾತ ಗಳಿಸಿದ ಆಸ್ತಿ ಸರ್ಕಾರಿ ಎಂದು ನಿನ್ನಂತ ನಾಮಾರ್ತನ ಮಾತು ಕೇಳಿ ನ್ಯಾಯಾಲಯದಲ್ಲಿ ದಾವಿ ಹಿಡಿದ ಬಂಡ ಅಧಿಕಾರಿಗಳ ದಂಡಿಗೆ ತಕ್ಕ ಉತ್ತರ ಕೊಡೋದು ನಮಗೆ ಚೆನ್ನಾಗಿ ಗೊತ್ತಿದೆ. ನಂಬಿದ ಭೂಮಿ ತಾಯಿ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎನ್ನುವ ಆಸೆ ನಮ್ಮದಾಗಿದೆ. ಅದರ ವಿಚಾರವಾಗಿ ಪದೇ ಪದೇ ಈ ರೀತಿ ತೊಂದರೆ ಕೊಟ್ಟು ನನ್ನ ತಾಳ್ಮೆ ಪರೀಕ್ಷಿಸಬೇಡ.
ಲೇ ಪರಿಚ, ಆಸ್ತಿಯ ವಿಚಾರ ನ್ಯಾಯಾಲಯದಲ್ಲಿದ್ದರೂ ಅದರಲ್ಲಿ ದುಡಿದು ತಿನ್ನಲು ಅವಕಾಶ ಇದೆ ಅಂತ ತಾನೆ ಆ ನಿಮ್ಮಣ್ಣ ನೀನು ಇಷ್ಟೊಂದು ನಿಗರಾಡುವುದು. ಆಸ್ತಿಯ ವಿಚಾರ ತೀರ್ಮಾನ ಆಗಿ ಬರುವವರೆಗೂ ಆ ಹೊಲದಲ್ಲಿ ಯಾರೊಬ್ಬರು ಕಾಲಿಡುವಂತೆ ತಡೆ ಆಜ್ಞೆಯನ್ನು ತಂದು ನಿಮ್ಮನ್ನೆಲ್ಲ ಬೀದಿಗೆ ನಿಲ್ಲಿಸ್ತೇನೆ. ಹಾಗಾಗಬಾರದು ಎಂದರೆ ಆ ಹೊಲ ನನಗೆ ಮುಚ್ಕೊಂಡು ಬಿಟ್ಟು ಕೊಡ್ಲೇ ಅವೇಕಿ ನನ್ನ ಮಕ್ಕಳು.
ಹೋಗಲೇ ಕೋತಿ ನನ್ನ ಮಾನೆ. ಅಪ್ಪನಿಗೆ ಹುಟ್ಟಿದ ಮಕ್ಕಳಾಗಿ ದುಡಿದು ತಿನ್ನುವ ಹೊಲದ ಮೇಲೆ ಮಿಂಡರಿಗೆ ಹುಟ್ಟಿದ ಮಗನೆಂಬಂತೆ ಕಣ್ಣು ಹಾಕಿದೆ ಈ ನಿನ್ನ ದೌಲತ್ತಿಗೂ. ಎಲ್ಲಿ ಎಲ್ಲಿ ಈ ಕ್ಷಣದಲ್ಲಿ ಉತ್ತರ ಕೊಟ್ಟೇನು ಮಗನೇ ಚೋಕೆ. ಅತಿ ಆಸಗತಿಗೆ ಏಳು ಎಂಬುದನ್ನು ಹರಿಯದೆ ಎರವರ ಬದುಕನ್ನು ಬಾಚಿಕೊಂಡು ಬದುಕುತ್ತಿರುವ ನೀನೊಬ್ಬ ಶ್ರೀಮಂತ, ಇವರೆಲ್ಲ ನಿನ್ನ ಸೇವಕರು. ಥೂ, ನಿನ್ನ ಜನಮಕ್ಕಿಷ್ಟು ಬೆಂಕಿ ಹಾಕ. ನಮ್ಮಂತವರ ಆಸ್ತಿಯನ್ನು ಲಪಟಾಯಿಸಿ ಮೆರೆಯುತ್ತಿರುವ ನೀನೊಬ್ಬ ಗಂಡಸೇನಲ್ಲೇ ಚಂಡ. ನಾಮಾರ್ಥ ನನ್ನ ಮಗನೇ, ಅನ್ಯಾಯದಿಂದ ಗಳಿಸಿದ್ದು ಅನ್ಯಾಯವಾಗಿಯೇ ಹೋಗುತ್ತದೆ, ನ್ಯಾಯದಿಂದ ಪಡೆದಿದ್ದು ನ್ಯಾಯವಾಗಿ ಬದುಕುತ್ತದೆ ನನ್ನ ಮಗನೇ ರಾಜವರ್ಧನ. ಈ ರಣರಂಗದಲ್ಲಿ ರಾವಣತೆ ದರ್ಬಾರು ನಡೆಸುತ್ತಿರುವ ನಿಮ್ಮಂತ ಬಚ್ಚಗನ ಮಕ್ಕಳ ರುಂಡ ಚಂಡಾಡುವ ಗಂಡುಗಲಿ ವೀರ ಪರಶುರಾಮಯ್ಯನು. ಆದರೆ ನ್ಯಾಯಾಲಯವೇ ನಮ್ಮ ಮಾಮನ ಮನೆ ಎಂಬಂತೆ ಆಟ ಆಡುವ ನ್ಯಾಯಾಲಯದಲ್ಲಿ ಧರ್ಮದ ವಿದ್ಯೆ ಗೆದ್ದು ನಿನ್ನ ಕರ್ಮದ ಆಟ ಈ ಸಮಾಜಕ್ಕೆ ತೋರಿಸಲೆಂದು ಬಿಟ್ಟು ಹೋಗುತ್ತಿದ್ದೇನೆ ನನ್ನ ಮಗನೇ ಕಬರಿರಲೇ.
ಲೇ ಪರಿಚ, ಅಚ್ಚ ಹುಚ್ಚ ಅಚ್ಚ ಹುಚ್ಚ ಬೊಗಳಿದ್ರೆ ಹುಚ್ಚ ಕೆಳಗೆ ಒದ್ದು ಬಿಡ್ತೀನಲ್ಲ ನನ್ನ ಮಗನೇ. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಏ ನಿನ್ನಂತ ದಾಸ ಇನ್ ಪುಂಗಿಗೆ ಎದರ್ತೀನಲ್ಲ. ದಂಡ ಪಿಂಡನಂತೆ ಕಂಡ ತಿಂದು ಕೊಬ್ಬಿದ ಗೂಳಿಯಂತೆ ಗುಟುಕು ಹಾಕುವ ಈ ರಾಜವರ್ಧನ್ಗೆ ಕೆಂಡದಂತೆ ಕಿಡಿನುಡಿಗಳಿಗೆ ಉತ್ತರ ಕೊಡುವೆಯಾ ಬಡ್ಡಿಯ ನನ್ನ ಮಗನ?
ಲೇ ರಾಜವರ್ಧನ,
ಅರ ಕ್ಷಣದಲ್ಲಿ ನಿನ್ನನ್ನು ಅಂತ್ಯ ಕಾಣಿಸಿಬಿಡ್ತೇನೆ.
ಆವೇಶ ಮಾಡ್ಕೋಬೇಡ್ರಿ ದಳೇರ, ಆವೇಶ ಮಾಡ್ಕೋಬೇಡ್ರಿ. ಏನ ಇಲ್ಲ ಹುಡುಗ ಬುದ್ಧಿ ಅದೇನಂತಾರ, ಸಣ್ಣ ಹುಡುಗ ತಡಬಾರ್ದಂತ, ಸಣ್ಣ ಕಲೀಲಿ ಮುಖ ವರ್ಷ ಮಾಡ್ದಂತ. ಏನ ಹುಡುಗ ಬುದ್ಧಿ ಬಿಸಿ ರಕ್ತ. ಏ ತಮ್ಮ ಪರಶುರಾಮ, ನೀ ಬಂದ ಗಳಿಗೆ ಯಾಕ ಸರಿ ಕಾಣವಲ್ತ? ಸುಮ್ಮನೆ ಸಣ್ಣಾಗೆ ಈ ಕಳ್ಳಿ ಮಾರ್ ತಗೊಂಡ ನೀರ್ ಕಟ್ಟಕ್ ಹೋಗಪ್ಪ ತಮ್ಮ ನೀನ.
ಲೇ ರಾಜ್ಯವರ್ಧನ, ಆನೆ ಬಂದವರೆಲ್ಲ ರಾಜ ಆಗಕ್ಕಾಗಲ್ಲ, ಎಡಗೈ ಎತ್ತವರೆಲ್ಲ ವಿಷ್ಣುವರ್ಧನ್ ಆಗಕ್ಕಾಗಲ್ಲ, ಡೈಲಾಗ್ ಹೊಡೆದರೆಲ್ಲ ರವಿಶಂಕರನ್ ಆಗಕ್ಕಾಗಲ್ಲ. ಲೇ
ಹೇ ಧಗ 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 ಹುದುಗಿತಿದೆ ಝಗ ಹುದುಗಿತಿದೆ, ಧಗ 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 ಹುದುಗಿತಿದೆ ಝಗ ಹುದುಗಿತಿದೆ. ಇವನೇ ಸೂರ, ಇವನೇ ಧೀರ, ಇವನೇ ಇವನೇ ರಾಜವರ್ಧನ.
ಏನಪ್ಪ ಹಂಗ್ ನೋಡ್ತಾ ಇದ್ದೀರಾ? ಇವನ್ ಕೈಲಿ ಏನು ಆಗುದಿಲ್ಲ ಅಂತ ತಿಳ್ಕೊಂಡಿರಿ ಏನೋ? ಇಲ್ಲಿವರೆಗೂ ಈ ಮಗನ ಹಾರಾಡಕ್ ಬಿಟ್ಟಿದ್ದು ಇವನ ತಿಂಡಿ ಎಷ್ಟೈತೆ ಅಂತ ಚೆಕ್ ಮಾಡಕ. ನಮ್ಮ ತಿಂಡಿ ತೋರ್ಸಾಕತ್ತಿದ್ರ ಮುಕ್ಕಳಾಗಿ ಹಿಂಡಿ ಹಿಂಡಿ ಬಿಡ್ಬೇಕ, ಹಂಗ್ ತೋರಿಸ್ತೀವಿ ನಮ್ ತಿಂಡಿನ. ಏ ಛತ್ರಿ, ಏನು ನೋಡಿಕೊಂಡು ಇಷ್ಟೊಂದು ಹಾರಾಡ್ತಿದ್ದಾರೆ ಈ ಬೋಳಿಯ ಮಕ್ಕಳು?
ಯಪ್ಪ ದಳೇರ, ಬಾ ಅವರು ಅಸಲಾತು ಭಾಳ ಐತ್ರಿ ದಳೇರ. ಯಾಕಂದ್ರ ಆ ಸತ್ಯದೇವನ ಎಣ್ಣೈತಿಲ್ಲ, ಆ ಅರ್ಜುನ ಫಲಿತೋಕ್ರಿ ಆಗಿದ್ದು ಆಯ್ತಾ. ಯಾಕಂದ್ರ ನಮ್ಮ ಸ್ಟೇಷನ್ ಬಂಧನ ಆಯ್ತು ನೋಡ್ರ. ಆಯ್ತಲ್ರಿ ದಳೇರ ವಿಚಾರ ಅಲ್ರಿ.
ಲೇ ಛತ್ರಪತಿ, ಇವರು ಮಾತಿಗೆ ಬಗ್ಗುವಂತೆ ಕಾಣುತ್ತಿಲ್ಲ. ಇವತ್ತು ನಡೆದ ಈ ನಿರ್ಪಾದೇಶ್ವರ ಜಾತ್ರೆಯಲ್ಲಿ ಈ ಬೋಳಿ ಮಕ್ಕಳ ಸಡಗರ ಸಂಭ್ರಮ ನನಗೆ ನೋಡೋದಕ್ಕಾಗ್ಲಿಲ್ಲ. ಅದರಲ್ಲೂ ಆ ಸತ್ಯ ದೇವನ ಹೆಂಡತಿ ಅಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಸಖತ್ತಾಗಿದ್ದಾಳಲೇ, ನೋಡುವುದಕ್ಕೆ ನನ್ನ ಈ ಎರಡು ಕಣ್ಣು ಸಾಲಲಿಲ್ಲ ಮಗನೇ.
ದಣೇರ, ನೋಡಕ್ಕೆ ಯಾರ ಕಣ್ಣು ಸಾಲಲ್ಲ ಅಂದ್ರ ಆ ಸತ್ಯದೇವನ ಎಣ್ಣೈತಿಲ್ಲ, ಮತ್ತೊಬ್ಬರ ಮತ್ತೊಬ್ಬರು ನೋಡ್ಲಾರ್ದಂಗೆ ಇಟ್ಕೋಬೇಕ್ರಿ ದಣೇರ. ಅವಾಗ ಗತಿ ನಮಗೆ ಶಾಂತಿ.
ಕರೆಕ್ಟ್ ಛತ್ರಪತಿ, ಕರೆಕ್ಟ್. ಒಳ್ಳೆ ಐಡಿಯಾವನ್ನೇ ಕೊಟ್ಟೆ. ಇದನ್ನು ನಾಳೆನೆ ಪ್ರಯೋಗ ಮಾಡೋಣ. ಈಗ ನನ್ನ ತಲೆಯೆಲ್ಲ ಬಿಸಿಯಾಗಿದೆ. ಸ್ಪೆಷಲ್ ಪಾರ್ಟಿಗೆ ಅರೇಂಜ್ ಮಾಡ್ತೀಯನಲೇ?
ಆಯ್ತು ನಡ್ರಿ ದಣೇರ. ಏ ದಣೇರ, ಅದಕ್ಕೆಲ್ಲ ನಾ ತಯಾರಾಗಿದ್ದೀನಿ ನಡ್ರಿ.